ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಫಂಕ್ಷನ್ಗೆ ಬಂದು ತವ್ರ ಮನೆಗೆ ಬಂದಿರೋ ಅಂಥ ಸಾಹಿತ್ಯ ಎಲ್ಲ ಕಾರ್ಯಕ್ರಮಗಳನ್ನು ಮುಗಿಸ್ಕೊಂಡಿರ್ತಾಳೆ. ಅನುರಾಧ ಮೇಡಮ್ ಕೂಡ ಬಂದಿರ್ತಾರೆ. ಅವರು ಅವಳಿಗೆ ಹೇಳ್ತಾ ಇರ್ತಾರೆ, ನೀವು ನಿಮ್ಮ ಮನೇಲಿ ತುಂಬ ಚೆನ್ನಾಗಿ ಇರಬೇಕಮ್ಮ ನೀನು, ನಾನು ಇದ್ದ ಮನೆ ಅದು ತುಂಬಾ ಗೊತ್ತು ನಿನಗೂ ಏನಾಗಿದೆ ಅಂತ, ನಾ ಏನು ಹೇಳಬೇಕಾಗಿಲ್ಲ, ನನಗೂ ಆ ಮನೆಗೆ ಬರಬೇಕಂತ ಆಸೆ ತುಂಬಾ, ಕರೆಸ್ಕೊಳ್ಬೇಕಾಗಿರೋದು ನೀನು ಅಂತ ರಾಧಾ ಮೇಡಮ್, ಅನುರಾಧ ಮೇಡಮ್ ಹೇಳ್ತಾ ಇರ್ತಾರೆ ಸಾಹಿತ್ಯಕ್ಕೆ. ಏನು ಹೇಳ್ತಾ ಇದ್ದೀರ ಮೇಡಮ್, ಹಂಗಾದರೆ ಕರುಣ ಮಾಡಿದ್ದು ಒಳ್ಳೆಯದಾ ಅಂತ. ಹೌದಮ್ಮ, ನೀ ಹಾಗೆ ನೋಡೋಕೆ ಹೋದರೆ ಅವನು ತಾಳಿ ಕಟ್ಟಿರೋಕೆ ಬಂದಿರೋದು ತುಂಬಾ ಒಳ್ಳೆಯದು, ತುಂಬಾ ಕೆಲಸ. ಕರುಣ ಬಿಟ್ಟರೆ ಬೇರೆದವ್ರು ತಾಳಿ ಕಟ್ಟಿದರೆ ನಿನಗೆ ಚೆನ್ನಾಗಿರ್ತಾ ಇರಲಿಲ್ಲ ನೀ ಲೈಫಲ್ಲಿ. ಕರುಣ ತುಂಬ ಚೆನ್ನಾಗಿ ನೋಡ್ಕೊತಾನೆ, ಆ ಇದ್ರ ನನಗಿದೆ, ನಾ ಆ ಮನೆಗೆ ಬರಬೇಕಂತ ತುಂಬ ಆಸೆ, ಕರೆಸ್ಕೊಳ್ಳೋದು ನಿನ್ನ ಕೈಯಲ್ಲಿದೆ ಅಮ್ಮ, ನೀ ಏನು ಮಾಡ್ತೀಯೋ ಹೇಗೆ ಮಾಡ್ತೀಯೋ ಗೊತ್ತಿಲ್ಲ ಅಮ್ಮ, ನನ್ನ ಆ ಮನೆಗೆ ಕರೆಸ್ಕೊ ಅಂತ ಹೇಳ್ತಾ ಇರ್ತಾರೆ ಅನುರಾಧ ಮೇಡಮ್. ಅದನ್ನು ಕೇಳಿಸ್ಕೊಂಡ್ಬಿಡ್ತಾಳೆ ಅವ್ರ ಆಯಿ. ಏ ಇವಳಾ, ಅಯ್ಯೋ ಇವಳ್ಯಾಕೆ ಇಲ್ಲಿ ಬಂದಿದ್ದಾಳೆ, ಸಾಹಿತ್ಯನ ನಮ್ಮ ಮನೆಗೆ ಕಳಿಸಿರೋ ಸೊಸೆನ ಇವಳೇನಾ, ಅಯ್ಯೋ ಇದು ಯಾರಿಗೂ ಗೊತ್ತೇ ಇಲ್ಲಲ್ಲಪ್ಪ, ಮನೇಲಿ ಹೇಳಬೇಕು ನಾನು ಅಂಥೇಳಿ ಹೊರಟೋಗ್ತಾ ಇರ್ತಾಳೆ. ಆದರೆ ಅವ್ರ ಕೈಗೆ ಕಾರ್ ಗಾಡಿಯಲ್ಲಿ ಏನೋ ಆಗಿರುತ್ತೆ, ಅದರಿಂದ ಹೋಗೋಕ್ಕಾಗಲ್ಲ ಅವಳು. ಅಯ್ಯೋ ಇವಳೇನಾ ಅಂತೇಳಿ ಅಷ್ಟೊತ್ತಿಗೆ ಡ್ರೈವರ್ ಬರ್ತಾನೆ. ಮೇಡಮ್ ನಕ್ಲೆಸ್ ಹೇಳಿದ್ರಲ್ಲ, ಹೋಗೋಣ ಬಾ ಮೇಡಮ್, ಕಾರ್ ರಿಪೇರಿ ಆಯಿತು ಅಂತ. ಏ ನಕ್ಲೆಸು ಬೇಡ ಏನು ಬೇಡ, ಇಲ್ಲೇ ಮನೆ ಹತ್ತಿ ಉರಿತಾ ಇದೆ, ನಕ್ಲೆಸ್ ಬೇರೆ ಅಂತೆ. ಏ ಇಲ್ಲ ಬನ್ನಿ ಮೇಡಮ್, ಏ ಇಲ್ಲ ಇಲ್ಲ ಹೋಗೋಣ ನಡಿ ಅಂಥೇಳಿ ಹೊರ್ಟೋಗ್ತಾರೆ. ನೆಕ್ಸ್ಟ್ ಸೀನಲ್ಲಿ ಮತ್ತೆ ಅನುರಾಧ ಮೇಡಮ್ ಅವರು ಹೋಗಿ ಬಾರಮ್ಮ, ನೀ ಚೆನ್ನಾಗಿರ್ತೀಯ ಲೈಫಲ್ಲಿ ಅಂತ ಹೇಳ್ತಾ ಇರ್ತಾಳೆ. ಮತ್ತು ಈ ಕಡೆ ನೋಡಿದರೆ ಆಸ್ಪತ್ರೆಯಲ್ಲಿರೋ ಪಾಪಮ್ಮ ತುಂಬ ಹುಷಾರಾಗಿದ್ದಾರೆ, ಒಂದು ಸತಿ ಬಂದು ನೋಡ್ಕೊಂಡು ಹೋಗ್ರಿ ಅಂಥೇಳಿ ಕರುಣಾರ ಅಪ್ಪನಿಗೆ ಫೋನ್ ಬಂದಿರುತ್ತೆ. ಅದರಿಂದ ಮನೆಯವರೆಲ್ಲ ತುಂಬ ಖುಷಿಯಾಗಿರ್ತಾರೆ. ಆದರೆ ವನಜ ಮಾತ್ರ ತುಂಬ ಬೇಜಾರಾಗುತ್ತೆ, ಎಲ್ಲಿ ನಾನೇ ಮಾಡಿರೋದು ಅನ್ನೋದು ಸತ್ಯ ಹೊರಗೆ ಬೀಳುತ್ತೆ ಅಂತ ತುಂಬಾ ಭಯ ಪಡ್ತಿರ್ತಾಳೆ. ಅದರಿಂದ ವನಜ ಎಲ್ಲರ್ಕಿನ್ನ ಫಸ್ಟೇ ಆಸ್ಪತ್ರೆಗೆ ಹೋಗ್ಬಿಟ್ಟು ಅಲ್ಲಿ ನೋಡ್ತಾ ಇರ್ತಾಳೆ ಅವಳು ಏನಾಗಿದೆ ಏನೂ ಇಲ್ಲ ಅಂತ. ಆವಾಗ ಅವರು ಕೂಡ ಆಸ್ಪತ್ರೆಗೆ ಹೊರಟೋಗ್ತಾರೆ. ನೆಕ್ಸ್ಟ್ ಸೀನಲ್ಲಿ ಮತ್ತೆ ತವರು ಮನೆಯಿಂದ ಗಂಡ ಮನೆಗೆ ಹೋಗ್ತಾ ಇರೋಂಥ ಸಾಹಿತ್ಯ ಅವ್ರ ತಮ್ಮನ್ನ ಫೋನ್ ಹಚ್ತಾ ಇರು ನೀ ಅವಾಗವಾಗ ಅಂತ ಹೇಳ್ತಾ ಇರ್ತಾಳೆ ಸಾಹಿತ್ಯ ಅವ್ರ ತಮ್ಮನಿಗೆ. ಮತ್ತು ಕ್ಯಾಪ್ಟನ್ ನೀನು ಚೆನ್ನಾಗಿ ಎಲ್ಲ ಥರದಿಂದ ಆರಾಮಾಗಿರು ಅಂತ ಹೇಳ್ತಾ ಇರ್ತಾಳೆ ಸಾಹಿತ್ಯ. ಮೆಡಿಸಿನ್ ಎಲ್ಲ ತೊಗೊ, ನೀ ಹುಷಾರಾಗಿರು ಅಂತ, ಚಿಕ್ಕಪ್ಪ ನೀನು ಬೇಗ ಬಾ ಅಂತ ಹೇಳ್ತಾಳೆ.
ಅಲ್ಲಿಂದ ಯಾರಿಗೂ ಹೇಳ್ದೇ ಸಾಹಿತ್ಯ ಹೊರಟೋಗ್ಬಿಡ್ತಾಳೆ. ಆದರೆ ಎಲ್ಲಿ ಹೋಗಿರ್ತಾಳಂತೆ ಯಾರಿಗೂ ಹೇಳಿ ಹೋಗಿರಲ್ಲ. ಅಲ್ಲಿಗೆ ಬ್ಲ್ಯಾಕ್ ರೋಸ್ ಬಂದ್ಬಿಟ್ಟು ಅವಳನ್ನ ಹಿಡ್ಕೊಂಡು ಹೋಗ್ತಾನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನು ತೋರಿಸಿರ್ತಾರೆ. ಅವನು ಬಂದು ಹಿಡ್ಕೊಂಡ್ಬಿಡುತ್ತೆ, ಕಾಪಾಡ್ತಾನೆ ಕರ್ಣ. ನೋಡೋಣ ನೆಕ್ಸ್ಟ್. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching.